ಸರ್ ನಮಸ್ತೆ.
ಆ, ಶ್ರೀಧರ್ ಸರ್, ಹೇಗಿದೆ ಆರೋಗ್ಯ? ಆ, ಎಷ್ಟು ದಿನಗಳಿಂದ ಆಸ್ಪತ್ರೆಯಲ್ಲಿ ಇದ್ದೀರಾ? ಈಗ ಪರವಾಗಿಲ್ವಾ? ಏನಾಗ್ತಾ ಇದೆ? ಯಾರನ್ನ?
ಅಮ್ಮ ಇದ್ದಾರೆ ಜೊತೆಗೆ.
ಹ್ಮ್.
ವಿಕ್ಟೋರಿಯಾ ಹಾಸ್ಪಿಟಲ್ ಅಡ್ಮಿಟ್ ಮಾಡಿಸ್ಕೊಂಡಿದ್ದೆ.
ಹ್ಮ್.
ಒಬ್ಬನೇ ಇದ್ದೆ ಅವಾಗ.
ಹ್ಮ್.
ಸುಮ್ಮನೆ ಓಡಾಡ್ಕೊಂಡು.
ಹ್ಮ್.
ಇನ್ನು ಕಾಲು ಊತ ಶುರುವಾಗಿತ್ತು.
ಶ್ರೀಧರ್ ಸರ್, ಒಂದು ಪ್ರಶ್ನೆ ಏನ್ ಗೊತ್ತಾ, ನೀವು ಪಾರು ಅಂತ ಸೀರಿಯಲ್ ಒಂದು ವಿಷಯ, ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂತೀರಾ, ಚೆನ್ನಾಗಿ ನಿಮ್ಮ ಪಾತ್ರ ಕೂಡ ತುಂಬಾ ಜನರಿಗೆ ರೀಚ್ ಆಗುತ್ತೆ.
ಹಾ. ಹ್ಮ್.
ಅದ್ರ ಜೊತೆಗೆ ಬೇರೆ ಬೇರೆ ಆ ಸೀರಿಯಲ್ ಅಲ್ಲೂ ಕಾಣಿಸ್ಕೊಂತೀರಾ. ಒಂದ್ ಕ ಮತ್ತೆ ಸಿನಿಮಾದಲ್ಲೂ ಅಲ್ಲೊಂದು ಇಲ್ಲೊಂದು ಒಂದು ಗಮನ ಸೆಳೆಯುವಂತ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತ ಒಬ್ಬ ಚೆನ್ನಾಗಿರುವಂತ ವ್ಯಕ್ತಿ ಏಕಾಏಕಿ ಆಸ್ಪತ್ರೆಗೆ ಸೇರ್ಕೊಂಡು ತುಂಬಾ ಕಷ್ಟದಲ್ಲಿ ಸಿಗಾಕೊಳ್ತಾರೆ ಅಂದ್ರೆ ಏನಾಯ್ತು ಆಕ್ಚುಲಿ?
ಇಲ್ಲ, ಒಂದ್ ನಲ್ವತ್ತು ಸೀರಿಯಲ್ ಆಗಿದೆ ನಂದು. ಹ್ಮ್. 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 ಇಲ್ಲ, ನಾನು ಮನೇಲಿ ಸ್ವಲ್ಪ ಆರ್ಥಿಕವಾಗಿ ಪ್ರಾಬ್ಲಮ್ ಆಯ್ತು ಕೋವಿಡ್ ಟೈಮ್ನಲ್ಲಿ.
ಹ್ಮ್.
ಆವಾಗ ಸಾಂಸಾರಿಕವಾಗಿ ಹೆಂಡತಿ ಐದು ವರ್ಷದ ಮಗನ್ ಕರ್ಕೊಂಡು ಹೋಗ್ಬಿಟ್ರು.
ಓಕೆ.
ಹ್ಮ್ ಕೆಲಸ ಇರ್ಲಿಲ್ಲ.
ಹ್ಮ್.
ಆ ಟೈಮಲ್ಲಿ ಯಾರಾದ್ರೂ ಒಂದ್ ಸ್ವಲ್ಪ ಕೈ ಹಿಡಿದಿದ್ರೆ ಚೆನ್ನಾಗಿರೋದು.
ಹ್ಮ್.
ಆಮೇಲೆ ಕೆಲಸ ಹುಡ್ಕೋದೇ ಆಗೋಯ್ತು.
ಹ್ಮ್. ಹ್ಮ್.
ಎಲ್ಲೋ ಅಲ್ಲಿ ಇಲ್ಲಿ ಬರುತ್ತೆ, ಕಲಾವಿದರಿಗೇನು ಅಷ್ಟು ಸಂಭಾವನೆ ಇರಲ್ಲ ನಮ್ಗೆ.
ಓಕೆ.
ಅದು ಬಾಡಿಗೆ ಕಟ್ಕೊಂಡು ಸ್ವಲ್ಪ ಊಟದ ಕಡೆ ಕೇರ್ಲೆಸ್ ಮಾಡಿಬಿಟ್ಟೆ.
ಓಕೆ.
ಹ್ಮ್. ಅದು ತುಂಬಾ ದಿವಸದಿಂದ ಹಾಗೆ ಇತ್ತಲ್ಲ, ಯಾವಾಗ ಒಂದ್ಸಲ ತಿನ್ನೋದು, ಒಂದ್ಸಲ ಬಿಡೋದು.
ಅಲ್ಲ. ಹ್ಮ್. ಹ್ಮ್.
ಸ್ವಲ್ಪ ಅಕ್ಟೋಬರ್ನಲ್ಲಿ ಒಂದ್ ಸ್ವಲ್ಪ ಏನೋ ಸುಸ್ತಾದಂಗೆ ಆಗ್ತಿತ್ತು.
ಹ್ಮ್.
ಆಮೇಲೆ ಫಿಸಿಷಿಯನ್ ಹತ್ರ ತೋರಿಸೋದಕ್ಕೆ ಅವರು ಹೋಗ್ತಾನೆ ಆಂಟಿಬಯೋಟಿಕ್ ಎಲ್ಲ ಕೊಟ್ಬಿಡ್ತಾರೆ.
ಹ್ಮ್.
ಆದ್ರೆ ತಿಂದ್ಬಿಟ್ಟು ಏನಾದ್ರು ಮಾತ್ರೆ ತಗೋಬೇಕು.
ಹ್ಮ್.
ನಾನು ಖಾಲಿ ಹೊಟ್ಟೆಲೇ ತಗೊಂಡ್ಬಿಟ್ಟೆ, ವಾಸಿ ಆಗ್ಲಿ ಅಂತ ಒಂದು ಬಾಳೆಹಣ್ಣು ತಿನ್ಕೊಂಡು ಮಲ್ಕೊಂಡ್ಬಿಟ್ಟೆ.
ಹ್ಮ್. ಹ್ಮ್.
ಅದು ನಂಗೆ ಗೊತ್ತಾಗ್ಲಿಲ್ಲ ಏನು ಅಂತ.
ಆ ಸರ್, ಆ ಸಂದರ್ಭದಲ್ಲಿ ನೀವು ಮಾತ್ರೆ ಅಂದ್ರೆ ಬಾಳೆಹಣ್ಣು ತಿಂತ ಸಂದರ್ಭದಲ್ಲಿ ನಿಮ್ಮ ಹಣದ ಅವಶ್ಯಕತೆ ಇತ್ತ ಅಥವಾ ನೀವು ಊಟ ಮಾಡಕ್ಕಾಗದ ಪರಿಸ್ಥಿತಿಯಲ್ಲಿ ಇದ್ರ?
ಹ್ಮ್. ಹ್ಮ್. ಹ್ಮ್.
ಆ ಕಾರಣಕ್ಕೆ ನೀವು ಬಾಳೆಹಣ್ಣು ತಿಂತಾ ಇದ್ರ ಹೇಗೆ?
ಹ್ಮ್, ಹೌದು, ಸ್ವಲ್ಪ ಹೇಳ್ಕೊಳಕ್ ಆಗಲ್ವಲ್ಲ ಎಲ್ರ ಹತ್ರನು.
ಓಕೆ. ಹಾ ಸರ್.
ಬಾಡಿಗೆ ಕಟ್ಬೇಕಾಗಿತ್ತು.
ಓಕೆ.
ಆ ಬಾಡಿಗೆಗೋಸ್ಕರನೇ ಕೆಲ್ಸಕ್ಕೆ ಹೋಗೋ ತರ ಆಗೋಗಿತ್ತು ಆ ಟೈಮಲ್ಲಿ.
ಹಾ. ಅಲ್ ಸರ್, ಈ ಸಮಸ್ಯೆ ನಿಮ್ಗೆ ಅನಾರೋಗ್ಯದ ಸಮಸ್ಯೆ ತುಂಬಾ ಕಂಡೀಷನ್ ಕ್ರಿಟಿಕಲ್ ಆಗಿದ್ದು ಯಾವಾಗ್ಲಿಂದ, ಯಾವ ದಿನಗಳಿಂದ?
ಅದೇ ಅಕ್ಟೋಬರ್ನಲ್ಲಿ ಶುರು ಆಯ್ತು ಸಿಂಪ್ಟಮ್ಸು.
ಓಕೆ.
ನಂಗೆ ಗೊತ್ತಾಗ್ಲಿಲ್ಲ.
ಹ್ಮ್.
ಅದು ಫಿಸಿಷಿಯನ್ಸ್ಗೆ ಎರಡು ತಿಂಗಳು ತೋರಿಸಿದ್ದು.
ಹ್ಮ್.
ಅದಾದ್ಮೇಲೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಒಳ್ಳೆ ಡಾಕ್ಟರ್ ಇದ್ರೆ ಹೇಳಪ್ಪ ಅಂದಿದ್ದೆ.
ಹ್ಮ್.
ಅವನು ಆಯುರ್ವೇದಿಕ್ ವಿಜಯನಗರ ಅಂತ ಕರ್ಕೊಂಡು ಹೋದ.
ಹ್ಮ್.
ಅವರು ಬ್ಲಡ್ ಟೆಸ್ಟ್ ಮಾಡಬೇಕು ಅಂದರು.
ಹ್ಮ್.
ಅದರಲ್ಲಿ ಜಾಂಡೀಸ್ ಅಂತ ಬಂದಿರಲಿಲ್ಲ.
ಓಕೆ.
ಆ ಯೂರಿನ್ ಟೆಸ್ಟ್ ಮಾಡಿದಾಗ ಅದು ಎಲ್ಲೋ ಅಂಡ್ ಫೀಲ್ ಎಲ್ಲೋ ಅಂತ ಬರುತ್ತೆ.
ಹ್ಮ್. ಓಕೆ.
ಅದನ್ನ ನೋಡ್ಬಿಟ್ಟು ಒಂದ್ ಒಂದು ಅಪ್ರಾಕ್ಸಿಮೇಟ್ ಆಗಿ ಜಾಂಡೀಸೇ ಇರಬೇಕು ಅಂತೇಳಿ ಅದಕ್ಕೆ ಔಷಧಿ ಕೊಟ್ಟರು, ಪಥ್ಯ ಮಾಡಬೇಕು ಅಂದ್ಬಿಟ್ರು.
ಹ್ಮ್. ಓಕೆ.
ನಾ ಮೊದಲಿಂದ ಊಟ ಬೇರೆ ಮಾಡ್ತಿರ್ಲಿಲ್ಲ ಅಲ್ಲ.
ಹ್ಮ್.
ಹಾ, ಪಥ್ಯ ಮಾಡ್ಬಿಟ್ಟು ಬರೀ ಹಾಲನ್ನ ಎಷ್ಟು ದಿನ ಅಂತ ಅದೇ ತಿನ್ನೋದು.
ಓಕೆ.
ಆಮೇಲೆ ಕೊನೆ ಕೊನೆಯಲ್ಲಿ ಬೇಡ್ಕೊಂಡೆ ಏನಾದ್ರು ಬೇರೆ ತಿಂತೀನಿ, ಇಲ್ಲ ಇಲ್ಲ ತಿನ್ಬಾರ್ದು ಹದಿನೈದು ದಿವಸ ಅಂದ್ಬಿಟ್ಟು.
ಹ್ಮ್. ಸರ್, ನೀವು ಆ, ಈ ಸಮಸ್ಯೆ, ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಾಗ ನೀವು ಸೀರಿಯಲ್ ಮಾಡ್ತಾ ಇದ್ರ?
ಹ
ಸೀರಿಯಲ್ ಸೀರಿ ಹ್ಮ್.
ಹೋಗಿದ್ದೀನಿ ನಾನು. ಎರಡೂ ಸೀರಿಯಲ್ ಅಲ್ಲಿ ನೋಡ್ಬೇಕು. ಅದು ಒಂದು ಸೀರಿಯಲ್ ನಲ್ಲಿ ನನ್ನ ಕಾಲಿಂದ ಶಾರ್ಟ್ ತಗೋತಾರೆ
ಯಾವ ಸೀರಿಯಲ್ ಅಲ್ಲಿ?
ವಧುನಲ್ಲಿ.
ಓಕೆ.
ಅವಾಗ ನೋಡ್ಬೋದು ನೀವು ದಪ್ಪ ಊದ್ಕೊಂಡಿರೋದು ಕಾಲು. ನಂಗೆ ಅವಶ್ಯಕತೆ ಇತ್ತು, ಅನಿವಾರ್ಯ ಇದ್ದಿದ್ರಿಂದ ಹೋಗ್ಲೇಬೇಕಾಗಿತ್ತು.
ಓಕೆ.
ಜೊತೆಗೆ ಕಮಿಟ್ಮೆಂಟ್ ಅಲ್ಲ ಪಾತ್ರ, ಹೋಗ್ಲೇಬೇಕಾಗಿತ್ತು.
ಹಾ. ಸರ್, ಶ್ರೀಧರ್ ಸರ್, ಈಗ ನಿಮ್ಗೆ ಟಿವಿ ಅಸೋಸಿಯೇಷನ್ ಇಂದ, ಸಿನಿಮಾ ಇಂಡಸ್ಟ್ರಿಯಿಂದ ಯಾರು ನಿಮ್ಮ ಸಹಾಯಕ್ಕೆ ಬರ್ಲಿಲ್ವಾ ಅಥವಾ ಬಂದಿದಾರ ಯಾರನ್ನ?
ಇಲ್ಲ, ಕಲಾವಿದರು ಬಂದು ಮಾತಾಡ್ಸ್ಕೊಂಡು ಮಾತಾಡ್ತಿದ್ದಾರೆ.
ಹಾ.
ಅದು ಕೆ ಟಿ ವಿನಲ್ಲಿ ಡಿವಿಷನ್ ಅಸೋಸಿಯೇಷನ್ ಮೀಟಿಂಗ್ ಇಟ್ಟಿದ್ದಾರಂತೆ.
ಹಾ. ಓಕೆ.
ನಾಲ್ಕು ಜನ ಇದೇ ತರ ಪೇಷಂಟ್ಗಳಿದ್ದಾರೆ ಈ ವರ್ಷ, ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಅದೇನಾಯ್ತು ಗೊತ್ತಿಲ್ಲ ನಂಗೆ.
ಓಕೆ.
ಆಮೇಲೆ ಅವ್ರ ಕಡೆಯಿಂದ ಒಂದು ಗ್ರೂಪ್ ಮಾಡಿ ಒಂದ್ ಸ್ವಲ್ಪ ಬಂತು, ಒಂದ್ ಮೂವತ್ತು ಸಾವಿರ ತರ ಬಂತು.
ಹ್ಮ್. ಹ್ಮ್. ಹ್ಮ್.
ಅದು ಯಾವ ಯಾವ ಇದಕ್ಕೂ ಸಾಲಿಲ್ಲ ನಂಗೆ.
ಓಕೆ ಓಕೆ ಹ್ಮ್.
ಆಮೇಲೆ ಅದು ಎಲ್ಲೆಲ್ಲೋ ಸೇರ್ಸಿದ್ರು ಸರ್ ಫ್ರೆಂಡ್ಸ್ಗಳೇ.
ಈಗ ಸದ್ಯಕ್ಕೆ ನೀವು ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿ?
ಹೆಬ್ಬಾಳದ ಹತ್ರ ಹೆಬ್ಬಾಳದ ಹತ್ರ ಬ್ಯಾಪಿಸ್ಟ್ ಅಂತ, ಅದು ಒಂದ್ ಕಡೆ ಕೇರಿಂಗ್ ಸೆಂಟರ್ ಅಂತ ಹಾಕ್ಬಿಟ್ಟಿದ್ರು ನನ್ನ.
ಹ್ಮ್. ಓಕೆ. ಹ್ಮ್.
ಒಬ್ಬನೇ ಇರೋದಲ್ವಾ, ಅಲ್ಲಿ ಸರಿ ನೋಡ್ಕೊಳ್ಳಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಸ್ವಲ್ಪ ಎತ್ತಾಕ್ಬಿಟ್ರು ಅದ್ರ ಜೀವ. ಆಮೇಲೆ ಅವ್ರ ಹತ್ರ ಕಾಡಿ ಬೇಡಿ ಒಬ್ಬ ನರ್ಸಮ್ಮನ ಹತ್ರ ಕೇಳ್ಕೊಂಡು ಈ ತರ ಒಂದು ಹಾಸ್ಪಿಟ್ಲ್ ಇದೆ ಹೋಗಿ, ಊಟದ ಸಮಸ್ಯೆನೂ ಇರಲ್ಲ ನಿಮ್ಗೆ ಅಂತ.
ಓಕೆ. ಹ್ಮ್ ಹ್ಮ್.
ಇಲ್ಲಿ ಊಟ ಎಲ್ಲ ಪೇಷಂಟ್ಗೆ ಏನ್ ಬೇಕೋ ಡಯಟ್ ಕೊಡ್ತಾರೆ ಇಲ್ಲಿ.
ಎಲ್ಲಿ ಈಗ ಈಗ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದೀರಾ?
ಬ್ಯಾಪಿಸ್ಟ್ ಅಂತ, Bangalore Baptist Hebbal.
ಹ್ಮ್. Okay okay. ಹ್ಮ್. ಅಲ್ಲಿ ಈಗ ಟ್ರೀಟ್ಮೆಂಟ್ ಪಡೀತಾ ಇದ್ದೀರಾ?
ಹಾ, ಚೆನ್ನಾಗಿ ನೋಡ್ಕೋತಿದ್ದಾರೆ.
ಹಾ.
ಸ್ವಲ್ಪ ಖರ್ಚಾಗ್ತದೆ.
ಶ್ರೀಧರ್ ಸರ್, ಒಂದು ಪ್ರಶ್ನೆ ಏನಂದ್ರೆ, ನೀವು ಅಷ್ಟು ತುಂಬಾ ಮುದ್ದ ಕಾಣಿಸ್ಕೊಂಡು ಅಷ್ಟು ಫಿಟ್ ಆಗಿರೋರು ಏಕಾಏಕಿ ನಿಮ್ಗೆ ಈ ಸ್ಥಿತಿಯಲ್ಲಿ ನೋಡ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ಆಘಾತ ಆತಂಕ ಶುರು.
ಹ್ಮ್ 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 ನನಗೆ ನಾನು ನೋಡೇ ಇರ್ಲಿಲ್ಲ ಸರ್, ನಾನು ನನ್ನ ಕನ್ನಡಿಲೇ ನೋಡಿರ್ಲಿಲ್ಲ.
ಹಾ
ನನಗೆ ಅಲ್ಲಿ ಟ್ರೈನಿಂಗ್ ಸೆಂಟರ್ ಕರ್ಕೊಂಡು ಹೋಗಿ ಅಲ್ಲಿ ಬೋರ್ಡ್ ಎಲ್ಲ ಮಾಡಿಸಿ ಮೀಸೆಲ್ಲ ತೆಗೆದುಬಿಟ್ರು.
ಹಾ ಓಕೆ
ನಂಗೆ ನೋಡ್ಕೊಳಕ್ ಆಗ್ಲಿಲ್ಲ ನಾನು.
ಓಕೆ
ಎರಡು ತಿಂಗಳು ನೋಡ್ಲಿಲ್ಲ ನಾನು.
ಓಕೆ
ಈಗ ಮೊನ್ನೆ ಯಾರೋ ಫೋಟೋ ತೆಗಿಬೇಕು, ಅದೇನಕ್ಕೋ ಕಳಿಸ್ಬೇಕು ಅಂದ್ರು.
ಹಾ ಹ್ಮ್
ಆ ಫೋಟೋ ತೆಗೆದು ನೋಡಿ ನಂಗೆ ಅಯ್ಯೋ ಈ ತರ ಆಗೋಯ್ತು ನಂಗೆ. ಇಲ್ಲ, ಈ ತರ ರೆಡಿ ಆಗ್ಬೇಕು, ಈ ತರ ರೆಡಿ ಆಗ್ತಾನೆ.
ಹ್ಮ್ ಹ್ಮ್ ಸರ್, ಈಗ ಡಾಕ್ಟರ್ ಈಗ ನಿಮ್ಮ ಕಾಯಿಲೆಗೆ ಚಿಕಿತ್ಸೆ ಪಡ್ಕೊಂಡು ನೀವು ಹುಷಾರಾಗಿ ಬರ್ತೀರಾ ಅಲ್ವಾ?
ಹ್ಮ್ ಹ್ಮ್
ಡಾಕ್ಟರ್ ಏನ್ ಹೇಳ್ತಾ ಇದಾರೆ?
ಇನ್ನು ಟ್ರೀಟ್ಮೆಂಟ್ಗಳು ನಡೀತಾ ಇದೆ, ಅದು ಒಂದಾದ್ಮೇಲೆ ಇನ್ನೊಂದು ರಿಯಾಕ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಇವಾಗ ಲಂಗ್ಸ್ ಅಲ್ಲಿ ನೀರು ತುಂಬಿಕೊಂಡಿತ್ತು, ಒಂದ್ ಮೂರ್ ಬಾಟ್ಲ್ ನೀರ್ ತೆಗೆದ್ರು, ಒಂದೊಂದ್ ಲೀಟ್ರದ್ದು ಮೂರ್ ಲೀಟ್ರು ಲಂಗ್ಸ್ ಒಳಗಿಂದಾನೇ ತೆಗೆದ್ರು ಇನ್ಫೆಕ್ಷನ್ ವಾಟರ್ ಅದು.
ಹ್ಮ್ ಓ ಶಿಟ್. ಹ್ಮ್ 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 ಹ್ಮ್
ಅದು ಲಾಸ್ಟ್ ವೀಕ್ ತೆಗ್ದಿದ್ರು.
ಹ್ಮ್
ಈಗ ಒಂದ್ ವೀಕ್ ಆಯ್ತು, ಮತ್ತೆ ಇನ್ಫೆಕ್ಷನ್ ಮತ್ತೆ ತುಂಬಿಕೊಂಡಿದೆಯಂತೆ.
ಹ್ಮ್
ಅದಕ್ಕೆ ಉಸಿರಾಡಕ್ ಆಗ್ತಿಲ್ಲ, ಕಷ್ಟ ಆಗ್ತಿದೆ.
ಓಕೆ
ಮತ್ತೆ ತೆಗೆದ್ರೆ ಪ್ರಾಬ್ಲಮ್ ಆಗತ್ತೆ.
ಓಕೆ ಸರ್, Sridhar ಸರ್, ನನ್ನ ಕಡೆಯಿಂದ ನಮ್ಮ ಕಡೆಯಿಂದ ನಿಮ್ಮ ಸುದ್ದಿನ ಪ್ರಸಾರ ಮಾಡಿ, ನಮ್ ಕಡೆಯಿಂದ ಸುದ್ದಿ ಪ್ರಸಾರ ಮಾಡಿದಾಗ ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ಅದನ್ನ ಸುದ್ದಿ ನೋಡಿ ತುಂಬಾ ಜನ ಮುಂದೆ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಆ ರೀತಿ ನಿಮ್ಮ ಇದೇ ನಂಬರು ನಿಮ್ಮ ಗೂಗಲ್ ಪೇ ನಂಬರ್ ಅಲ್ವಾ?
ಹ್ಮ್ ಹ್ಮ್ ಗೂಗಲ್ ಪೇ ವರ್ಕ್ ಆಗ್ತಿಲ್ಲ, ಅದೇನೋ ಅದೇನೋ ಹಾಕ್ತಿರೋರ್ಗೇನೋ ತಲುಪ್ತಿಲ್ವಂತೆ ಅದು.
ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರು ನಿಮ್ಗೆ ಅಮೌಂಟು ಯಾರನ್ನ ಹಾಕೋರು?
ಅದಕ್ಕೆ ಅದೇ ಡೈರೆಕ್ಟ್ ಅಕೌಂಟ್ ನಂಬರ್ಗೆನೆ ಹಾಕಿಸ್ತಿದ್ದೀನಿ.
ಹಾ ಓಕೆ, ಅದೊಂದು ಇದು ಒಂದ್ ಅದನ್ನ ಕಳಿಸಿ ಒಂದ್ ನಿಮಿಷ ನನ್ ಮಾತ್.
ಅಕೌಂಟ್ ನಂಬರ್
ಓಕೆ ಸರ್, thank you.
ಹ್ಮ್
ಆದಷ್ಟು ಬೇಗ ಹುಷಾರಾಗಿ ಬನ್ನಿ. ಎಲ್ರು ಕೂಡ ನಿಮ್ಗೆ ವೆಯ್ಟ್ ಮಾಡ್ತಿರ್ತಾರ.
ಆಗ್ತೀನಿ ಸರ್. ಹ್ಮ್ ಹಾಂ ಸರ್, ಖಂಡಿತ ಆಗ್ತೀನಿ ಸರ್.
Thank you.
ಮೊದಲು ಶ್ರೀಧರ್ ಆಗಿ ಹೊರಗಡೆ ಬರ್ತೀನಿ ನಾನು. ಆ Confidence ನನ್ನಲ್ಲಿದೆ, ಬಂದಿದೆ ನನಗೆ.
Yes sir. ಹ್ಮ್ ಒಳ್ಳೇದಾಗ್ಲಿ ಸರ್. Okay sir, okay.
ಸರಿ.